ಕನ್ನಡಿಗರನ್ನ ಮಾದರ್ಚೋದೆಂದ ಹೋಟೆಲ್ ಸಿಬ್ಬಂದಿ ಅರೆಸ್ಟ್. ಹೋಟೆಲ್ ಮ್ಯಾನೇಜರ್ ಸೇರಿ ಐವರನ್ನ ವಶಕ್ಕೆ ಪಡೆದ ಪೊಲೀಸರು. ಅಸ್ಸಾಂ ಮೂಲದ ಸಿಬ್ಬಂದಿ ಸೇರಿ ಐವರನ್ನ ವಶಕ್ಕೆ ಪಡೆದ ಪೊಲೀಸರು. ಮಡಿವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ HOTEL GS SUITE ಅಂತಹ ಆ ಹೋಟೆಲ್ಗೆ ತೆರಳಿ ಪೊಲೀಸರಿಂದ ಪರಿಶೀಲನೆ. ಮಾದರ್ಚೋದ್ ಎಂದು ಬೋರ್ಡ್ ವಶಕ್ಕೆ ಪಡೆದ ಪೊಲೀಸರು. ಬೇಕು ಅಂತಲೇ ಬೋರ್ಡ್ ಹಾಕಿದ್ದ ಎಂದು ಪೊಲೀಸರಿಂದ ತನಿಖೆ ಶುರು. ಘಟನೆ ಸಂಬಂಧ ಮಡಿವಾಳ ಠಾಣೆಯಲ್ಲಿ ಸುಮೋಟೋ ಕೇಸು ದಾಖಲಿಸಿದ್ದೇವೆ. ಹೋಟೆಲ್ ಮಾಲೀಕ ವಿದೇಶದಲ್ಲಿದ್ದಾರೆ, ಅವರಿಗೂ ನೋಟಿಸ್ ಕೊಟ್ಟಿದ್ದೇವೆ. ಈ ರೀತಿ ಅಶ್ಲೀಲ ಪದ ಪ್ರಯೋಗದ ಬಗ್ಗೆ ಎಲ್ಲ ಆಯಾಮದಲ್ಲೂ ತನಿಖೆ. ಬೆಂಗಳೂರಿನಲ್ಲಿ ಆಗ್ನೇಯ ಡಿಸಿಪಿ ಸಾರಾ ಫಾತಿಮಾ ಹೇಳಿಕೆ. ಸೊ ಕನ್ನಡಿಗರಿಗೆ ಮಾದರ್ ಚೋದ್ ಅಂತ ಹೇಳಿದ್ನಲ್ಲ, ಅವನು ಯಾರು? ಅಸ್ಸಾಂ ಮೂಲದ ಮಾದರ್ ಚೋದ್ ಅಂತಾನೆ ಬೈಯೋಣ ನಾವು ಸಹ. ಸೊ ಅವನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹೋಟೆಲ್ ಮ್ಯಾನೇಜರ್ ಸೇರಿ ಐವರನ್ನ ವಶಕ್ಕೆ ಪಡೆದಿದ್ದಾರೆ. ಅಂದ್ರೆ ಆ ಮಾದರ್ ಚೋದ್ ಹೋಟೆಲ್ ಅವ್ರನ್ನ. ಸೊ ಎಸ್, ಮ್ಯಾನೇಜರ್ನು ಅರೆಸ್ಟ್ ಮಾಡಿದ್ದಾರೆ. ಮಡಿವಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಹೋಟೆಲ್ ಇರೋದು. ಸೊ ಹೀಗಾಗಿ ಅಲ್ಲಿಗೆ ಮಡಿವಾಳ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಯಾಕೆ ಈ ಒಂದು ಅಶ್ಲೀಲವಾದಂತಹ ಪದವನ್ನ ಪ್ರಯೋಗ ಮಾಡಿದ್ದಾರೆ, ಏನ್ ಕಾರಣ, ಏನು ಎತ್ತ ಅಂತ ಎಲ್ಲವೂ ಸಹ ಅಂದ್ರೆ ಪಿನ್ ಟು ಪಿನ್ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇನ್ನು ಈ ಹೋಟೆಲ್ ಸಿಬ್ಬಂದಿ ಎಲ್ಲಿರೋದು, ಮಾಲೀಕ ವಿದೇಶದಲ್ಲಿರೋದಂತೆ. ಸೊ ಮೋಸ್ಟ್ಲಿ ಆ ಮಾದರ್ ಚೋದ್ ವಿದೇಶದಲ್ಲಿದ್ದಾರೆ ಅನ್ಸುತ್ತೆ. ನಾನು ಆ ಪದ ಬಳಕೆ ಮಾಡ್ತೀನಪ್ಪ. ನಮ್ಮ ಕನ್ನಡದವ್ರಿಗೆ ಬೈದ್ರೆ ನಾವ್ ಯಾಕೆ ಸುಮ್ಮನಿರ್ಬೇಕು? ನಾವು ಕನ್ನಡದವ್ರು ತಾನೆ, ನಾವೇನ್ ಕೈ ಕಟ್ಕೊಂಡು ಕೂರಕ್ಕಾಗಲ್ಲ. ಸೊ ಹಂಗಾಗಿ ನಾವು ಬೈತೀವಿ. ಸೊ ಈ ರೀತಿ ಯಾಕೆ ಅಶ್ಲೀಲ ಪದವನ್ನ ಪ್ರಯೋಗ ಮಾಡಿದ್ದೀರಾ, ಯಾಕೆ, ಏನು ಎತ್ತ, ಬೋರ್ಡನ್ನ ಯಾಕೆ ಹಾಕಿದ್ದೀರಾ, ಯಾವ್ದಕ್ಕೆ ಹಾಕಿದ್ದೀರಾ, ಪರ್ಟಿಕ್ಯುಲರ್ ಆಗಿ ಕನ್ನಡಿಗರನ್ನ ಟಾರ್ಗೆಟ್ ಮಾಡಿರೋದು ಯಾಕೆ, ಯಾವ ತರ ಅಂತ ಹೇಳ್ಬಿಟ್ಟು ಎಲ್ಲ ಸೊ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಹಾಗೆ ನೋಟಿಸ್ ಅನ್ನು ಸಹ ಕೊಟ್ಟಿದ್ದಾರೆ. ಬೆಂಗಳೂರು ಆಗ್ನೇಯ ಡಿಸಿಪಿ ಸಾರಾ ಫಾತಿಮಾ ಅವರು ಸಹ ಮಾತಾಡಿದ್ದಾರೆ ಇದ್ರ ಬಗ್ಗೆ. ಸೊ ಹಾಗಾದ್ರೆ ಏನ್ ಮಾತಾಡಿದ್ರೆ ಅಂತ ಹೇಳ್ಬಿಟ್ಟು ನೋಡೋಣ. ಆ ಬೈಟನ್ನ ಪ್ಲೇ ಮಾಡಿ ಸಾರಾ ಫಾತಿಮಾ ಅವ್ರದ್ದು.
ಅಲ್ಲಿ ಒಂದು ವೇರಿಯಬಲ್ ಮೆಸೇಜ್ ಸಿಸ್ಟಮ್ ಬೋರ್ಡ್ ಏನಿದೆ ಅದರಲ್ಲಿ ಒಂದು ಮೆಸೇಜ್ ನಮ್ಮ ಕನ್ನಡಿಗರ ಬಗ್ಗೆ ಬರ್ದಿದ್ದನ್ನ ಕಂಡು ಬಂದು ಸುಮೋಟೋ ಕೇಸ್ ನಮ್ಮ Ramesh Hugar social media sub inspector ಯಾರು ಮಾನಿಟರ್ ಮಾಡ್ತಾರೆ ಅವರಿಂದ ಒಂದು ಸುಮೋಟೋ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಯಾರು ಲಾಡ್ಜ್ ಓನರ್ ಯಾರು ನಡೆಸ್ತಾ ಇದ್ರು GS sweets ಅಂದ್ಕೊಂಡು ಅವ್ರ ಅಗೇನ್ಸ್ಟ್ ಒಂದು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಮತ್ತೆ ತನಿಖೆ ಕೈಗೊಂಡಿದ್ದೀವಿ. ಇಲ್ಲಿವರೆಗೆ ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ರು ಹುಡುಗರದು 5 ಜನದ ಬಗ್ಗೆ ಕರ್ಕೊಂಡು ಬಂದಿದ್ದೀವಿ. ಆ ಮ್ಯಾನೇಜರ್ ಮತ್ತೆ ಓನರು ಫಾರಿನ್ದಲ್ಲಿ ಇರೋದಂತ ಗೊತ್ತಾಗಿದೆ. ಮತ್ತೆ ಬೇರೆಯವ್ರ ಅದ್ರಲ್ಲಿ ಯಾರ್ಯಾರು ಸಂಬಂಧಿತರಿದ್ದಾರೆ ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿ ಅವ್ರದ್ದೆಲ್ಲ ವಿಚಾರಣೆ ಮಾಡ್ತೀವಿ.
ಮೇಡಮ್, ಪ್ರಾಥಮಿಕವಾಗಿ ತನಿಖೆ ಮಾಡಿದಾಗ
ಅದು ಈಗಲೇ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಇನ್ ಡೀಟೇಲ್ ತನಿಖೆ ಮಾಡ್ತೀವಿ, ಅದು ಯಾವ ಥರ ಮೆಸೇಜ್ಗಳು ಹೇಗೆ ಬರ್ತಾ ಇದೆ ಅಂತ.
ಸೆಕ್ಷನ್ಸ್
ಈಗ ಪ್ರಾಥಮಿಕವಾಗಿ ನಮ್ಗೆ ಇಷ್ಟು ಗೊತ್ತಾಗಿದೆ ಅಂದರೆ, 8ನೇ ತಾರೀಕು ನಂತರ ಅವರು ಅದು ಯಾರು LED board ಮಾಡಿ ಕೊಟ್ಟಿದ್ರು, ಕೋರಮಂಗಲ ಅದು ಕಂಪ್ನಿ ಅಂತ ಗೊತ್ತಾಗಿದೆ. ಅವ್ರ ಹತ್ರ ಅವ್ರು ಕಂಪ್ಲೇಂಟ್ ಮಾಡಿದ್ರಂತೆ, ಈ ಥರ ಬೇರೆ ಬೇರೆ ಮೆಸೇಜ್ಗಳು ಬರ್ತಾ ಇದೆ ಅಂದ್ಕೊಂಡು. ಆದರೆ ಈ ಮೆಸೇಜ್ ಯಾರು ಹೇಗೆ ಜನ್ರೇಟ್ ಆಯಿತು ಅನ್ನೋದ್ರ ಬಗ್ಗೆ ತನಿಖೆ ಆಗುತ್ತೆ.
ಮೇಡಮ್, ಇದು ಏನು ಸೆಕ್ಷನ್ ಮೇಲೆ ಕೇಸಸ್ ಹಾಕಿದ್ದೀರಾ? ಯಾವ ಸೆಕ್ಷನ್ ಮೇಲೆ ಹಾಕಿದ್ದೀರಾ?
ಅವರು 153 IPC ಏನಿತ್ತು ಅದು ಸಾಮಾನ್ಯವಾಗಿ ಏನಿದೆ BNSದಲ್ಲಿ ತಗೊಂಡಿದ್ದಾರೆ ಸದ್ಯಕ್ಕೆ.
ಮೇಡಮ್, ಹೋಟೆಲ್ ಸೀಸ್ ಮಾಡ್ತೀರಾ ಮೇಡಮ್?
ಅದೆಲ್ಲ ತನಿಖೆದಲ್ಲಿ ನೋಡ್ತೀನಿ. ಈಗ ಜಸ್ಟ್ FIR ಮಾಡಿಕೊಂಡು ನಾವು ತನಿಖೆ ಕೈಗೊಂಡಿದ್ದೀವಿ.
ಮೇಡಮ್, ಅವರು ಹ್ಯಾಕ್ ಮಾಡಿದಾರೆ ಯಾರೋ ಬೇರೆಯವರು, ಅದಕ್ಕೋಸ್ಕರ ಬಂದಿದೆ ಅಂತ ಹೇಳ್ತಿದ್ದಾರೆ.
ಅದೇನೆ ಹೇಳಿದ್ನಲ್ಲ, ಅದು ಕಂಪ್ನಿ ಯಾರು ಮೆಸೇಜ್ಗಳು ಇದು ಮಾಡ್ತಾ ಇದ್ರು ಅವ್ರಿಗೂ ಕರೆಸಿದ್ದೀವಿ. ಅದು ಯಾವ ಥರ ಸಿಸ್ಟಮ್ ವರ್ಕ್ ಆಗ್ತಾ ಇತ್ತು ಅಂತ ತಿಳ್ಕೊಳ್ಬೇಕಾಗತ್ತೆ. ಈಗ ಸದ್ಯಕ್ಕೆ ನಮಗೆ ಗೊತ್ತಾಗಿದ್ದು 3 ಇಯರ್ಸ್ ಬ್ಯಾಕ್ ಅದಕ್ಕೆ ಅವರು ಕಾಂಟ್ರಾಕ್ಟ್ ಕೊಟ್ಟಿದ್ರಂತೆ. 3 ಇಯರ್ಸ್ ಆದಮೇಲೆ ಈಗ ಈ ಥರದ್ದು 8ನೇ ತಾರೀಕಿಂದ ಬೇರೆ ಬೇರೆ ಮೆಸೇಜ್ಗಳು ಬರೋದು ಅಲ್ಲಿ ಸ್ಟಾರ್ಟ್ ಆಗಿದೆ ಅಂತ ಈಗ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದೆ.
ಡಿಸ್ಪ್ಲೇ ಯಾವಾಗ ಆಗಿದೆ ಮೇಡಮ್ ಈ ಮೆಸೇಜ್?
ಮಡಿವಾಳ ಲಿಮಿಟ್ಸಲ್ಲಿ ಒಂದು ವೇರಿಯಬಲ್ ಮೆಸೇಜ್ ಸಿಸ್ಟಮ್ ಬೋರ್ಡ್ ಏನಿದೆ ಅದರಲ್ಲಿ ಒಂದು ಮೆಸೇಜ್ ನಮ್ಮ ಕನ್ನಡಿಗರ ಬಗ್ಗೆ ಬರ್ದಿದ್ದನ್ನ ಕಂಡು ಬಂದು ಸುಮೋಟೋ ಕೇಸ್ ನಮ್ಮ ರಮೇಶ್ ಹೂಗಾರ್ ಸೋಷಿಯಲ್ ಮೀಡಿಯಾ.